ಫ್ರೆಂಡ್ಸ್, ಈಗ ಸಂಗೀತ ಅವರ ಬಹು ನಿರೀಕ್ಷೆಯ ಸಿನಿಮಾ ರಿಲೀಸ್ ಆಗ್ತಿದೆ, ಅದುವೇ ಮಾರಿಗೋಲ್ಡ್ ಅಂತ. ಮೊದಲೇ Diganth ಅವರು ನನ್ನ ಕ್ರಶ್ ಅಂತಾನೆ ಮುಂಚೆ ಹೇಳಿದ್ರು. ಜೊತೆಗೆ ಮನಸ್ಸಿನ ಮಾತನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ Sangeetha sringeri. ಹೌದು, ಸದ್ಯಕ್ಕೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ಮೂರನೇ ಸ್ಪರ್ಧಿಯಾಗಿ ಹೊರಬಂದಂತ ಸಂಗೀತ ಅವರಿಗೆ ಒಳ್ಳೊಳ್ಳೆ ಸರ್ಪ್ರೈಸ್ಗಳು ಕಾಯುತ್ತಿದೆ. ಜೊತೆಗೆ ಅಭಿಮಾನಿಗಳ ಒಂದು ಪ್ರೀತಿ ಕೂಡ ಸಿಕ್ಕಿದೆ. ಇದೀಗ ಮಾರಿಗೋಲ್ಡ್ ಎಂಬ ಒಂದು ಸಿನಿಮಾದ ಟೀಸರ್ ಕೂಡ ಗಮನ ಸೆಳೆಯುತ್ತಿದೆ. ಒಂದು ಸಿನಿಮಾದ ಸುದ್ದಿಗೋಷ್ಠಿಯಲ್ಲಿ ಅನೇಕ ವಿಚಾರಗಳನ್ನು ಕೂಡ ತಿಳಿಸ್ತಾರೆ. ಚಾರ್ಲಿ ಬೆಳಗಿ Sangeetha sringeri ಅವರೀಗ ಬಿಗ್ ಬಾಸ್ ಸಂಗೀತ ಅಂತ ಕೂಡ ಫೇಮಸ್ ಆಗಿದ್ದಾರೆ. ಸಾಕಷ್ಟು ಕಾರಣಗಳಿಂದ ಇವರು ಈಗ ಮನೆ ಮಾತಾಗುತ್ತಿದ್ದಾರೆ. ಒಂದು ಕಡೆ ಸಿನಿಮಾ ಟೀಸರ್ ಅನ್ನು ನೋಡಿ ಜನರು ತುಂಬಾನೇ ಇಷ್ಟಪಟ್ಟಿದ್ದು, Diganth ಅವರ ಜೊತೆ ಪೇರಾಗಿ ಸಂಗೀತ ಅವರು ಮುಂದಿನ ಸಿನಿಮಾಗಳಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಬಹಳಷ್ಟು ರೀತಿಯ ಒಂದು ಟೀಸರ್ ಗಮನ ಸೆಳೆದಿದೆ. ಉತ್ತಮವಾದಂತಹ ಕತೆ ಜೊತೆಗೆ Diganth ಅವರ ಜೊತೆ ಫಸ್ಟ್ ಟೈಮ್ ನಟನೆ ಮಾಡ್ತಿರೋ Diganth ಅವರ ಅನೇಕ ಸಿನಿಮಾವನ್ನ ನೋಡ್ಕೊಂಡ್ ಬಂದಿದ್ದಾರೆ. ಮುಂಗಾರು ಮಳೆಯಿಂದ ಹಿಡಿದು ಪಂಚರಂಗಿ ಸಿನಿಮಾ ಆಗಿರ್ಬೋದು, ಗಾಳಿಪಟ ಸಿನಿಮಾ ಕೂಡ ಸಂಗೀತ ಅವರ ನೆಚ್ಚಿನ ಸಿನಿಮಾಗಳಾಗಿತ್ತು. ಈಗ Diganth ಅವರ ಜೊತೆ ನಡೆಸ್ತಿರುವುದಕ್ಕೆ ಬಹಳಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಸಂಗೀತ. ನನ್ನ ಕ್ರಶ್ ಇವರು ಅಂತ ಕೂಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ. ಚಾರ್ಲಿ ಬೆಡಗಿ ಸಂಗೀತ ಅವರ ಮುಂದಿನ ಸಿನಿಮಾ ಮಾರಿಗೋಲ್ಡ್ ಅಂತ ನೀವು ಕೂಡ ಆಲ್ the best ಅಂತ ವಿಶ್ ಮಾಡಿ. ಇದೀಗ Diganth ಅವರ ಪೇರ್ ಆಗಿದ್ದಾರೆ Sangeetha sringeri ಅವರು.